ಈ ಫ್ಯಾಮಿಲಿ ಒಳಗೆ ಏನಿರ್ತೀರಿ ಅಂಡರ್ಸ್ಟ್ಯಾಂಡಿಂಗ್ ಬೇಕ್ರಿ. ನಮ್ಮ ಮನ್ಯಾಗ ಹೆಣ್ಮಕ್ಳು ಬರೀ ಬಾಂಡೆ ತಿಕ್ಕಿ ಬಟ್ಟೆ ಒಗೋದು ಇಷ್ಟ, ಅಡಿಗೆ ಮಾಡ್ಕೊಂಡು ಇರಾಕ ಅಷ್ಟ ಸೀಮಿತ ಅನ್ನೋದೊಂದು ಮೆಂಟಾಲಿಟಿ ಇರ್ತೈತ್ರಿ.
ಹ್ಮ್
ಅದ್ರ ಮೆಂಟಾಲಿಟಿ ಗಂಡ್ಮಕ್ಳು ತೆಗೆದು ಹಾಕ್ಬೇಕ್ರಿ. ನನ್ನ ಜೊತೆಗೆ ಆಕಿನ ಸೇರಿಸ್ಕೊಂಡ್ರೆ ನಾವು ಇನ್ನೂ ಹೆಚ್ಚಿಗೆ ಮಾಡ್ಬೋದಲ್ಲ ಅನ್ನೋ ತಲೆಯಾಗ ಬರ್ಬೇಕ್ರಿ.
ಹ್ಮ್ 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 ಹ್ಮ್
ಗಂಡ್ಮಕ್ಳು ಸಪೋರ್ಟ್ನು ಬೇಕ್ರಿ. ಮನೆಯೊಳಗೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ಇರೋದ್ರಿಂದ ನಾ ಮಾಡಿದ್ರಿ. ಏ ಬ್ಯಾಡ ಬಿಡು, ನೀ ಇಲ್ಲೇ ಮನ್ಯಾಗ ಇರು, ಎಲ್ಲ ಐತಿ, ಮನ್ಯಾಗ ಊಟ ಮಾಡಿ ಮನ್ಯಾಗ ಇದ್ ಬಿಡು ಅಂದ್ರಿ ನಾನು ಅಲ್ಲೇ ಇದ್ ಬಿಡ್ತಿದ್ದೆ ರೀ. ಹಾಂ ಹಾಂ ಈಗ ಕುರಿ ಸಾಕಾಣಿಕೆಗೆ ಐತ್ರಿ ಸರ್, ಆಮೇಲೆ ಕೋಳಿ ಸಾಕಾಣಿಕೆಗೆ ಐತ್ರಿ, ನಾವು ಸೈಲೇಜ್ ಮೇಕಿಂಗಿಗೆ ಐತ್ರಿ.
ಸರ್ಕಾರಿ ಯೋಜನೆಗಳಲ್ಲಿ ಯಾವ್ಯಾವ್ದಕ್ಕೆ ಲೋನ್ ಕೊಡ್ತಾರೆ ಮೇಡಮ್?
ಆಮೇಲೆ ಇವನ್ ನಾವು ಮೌಲ್ಯವರ್ಧನೆ ಮಾಡ್ತೇವೆ ಅಂದ್ರೆ ಆಹಾರ ಮೌಲ್ಯವರ್ಧನೆ ಮಾಡೋಕ್ಕೂ PMFME scheme ಐತ್ರಿ. ಹಿಂಗೆ 50% ಸಬ್ಸಿಡಿ ಅದಾವ್ರಿ. ಸೆಂಟ್ರಲ್ ಗೌರ್ಮೆಂಟಿಂದನೂ ಐತ್ರಿ, ಆಮೇಲೆ ಸ್ಟೇಟ್ ಗೌರ್ಮೆಂಟಿಂದನೂ ಐತ್ರಿ. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ 35%, ಸ್ಟೇಟ್ ಗೌರ್ಮೆಂಟಿಂದ 15% ಐತ್ರಿ. ಅದ್ರ ಉಪಯೋಗನೂ ತಗೋಬೋದ್ರಿ ಸರ್ ಅವರು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಓಕೆ ಓಕೆ, ಅಲ್ಲಿ ಇದನ್ನೆಲ್ಲ ಪಾಠ ಮಾಡ್ತಾರೆ.
ಹ್ಞೂ ಹಾಂ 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 ರೀ.
ಹಾ ಹಾ, ಮನಿ ಪರ್ಪಸ್ಸಿಗೆ ಅಷ್ಟ.
ಆಮೇಲೆ ಇಲ್ಲಿ ನೋಡ್ರಿ, ಈಗ ಗೋಧಿ ಹಾಕ್ಯಾವ್ರಿ. ಈಗ ಇಷ್ಟು ಇದು ಮನೆ ಪರ್ಪಸಿಗೆ ಗೋಧಿ ಆಗತ್ರಿ ಇದು. ಹಾಂ, ಇದು ಜವಾರಿ ಗೋಧಿ ರೀ ಇದು.
ಹಾ, ಜವಾರಿ ಗೋಧಿ.
ಜವಾರಿ ಗೋಧಿ, ಕರಿ ಗೋಧಿ ಬರುತ್ತಲ್ರಿ, ಆ ಕರಿ ಗೋಧಿ ಸರಿ ಬೀಜ ಹಿಡಿಬೇಕಂತ ಇದು ನಮ್ಮ ಅಂದ್ರೆ ನಂದಿಬೇರಿ ಮಠದಾಗ ಅಜ್ಜಾರ್ ಕೊಟ್ಟಿದ್ರಿ ಇದನ್ನ.
ಹಾ ಹಾ, ಇದಾ?
ಹಾ, ಬೀಜನ್ರಿ ಅಂತ ಇದನ್ನ ಹಾಕೇನ್ರಿ.
ಹಾ ಹಾ,
ಆಮೇಲೆ ಈ ಕಡೆ ಇದನ್ನ ನೋಡಿದ್ರಿ, ಇದು ಬಕ್ವೀಟ್ ಅಂತ ಬರತ್ರಿ.
ಏನಿದೆ?
ಬಕ್ವೀಟ್ ರೀ.
ಬಕ್ವೀಟ.
ಹಾ, ಬಕ್ವೀಟ್ ಅಂತ ಬರ್ತದೆ. ಇದು ಗ್ಲುಟಿನ್ ಪ್ರಮಾಣ ಇರೋದೇ ಇಲ್ರಿ.
ಹಾ
ಈ ಗೋಧಿ ಹೆಂಗ್ ತಿಂದ್ರ ಇದಾಕತ್ತಲ್ರಿ, ಶುಗರ್ ಅದ, ಇದಕ್ಕೆ ಶುಗರ್ ಬರಂಗಿಲ್ರಿ.
ಹಾ,
ಶುಗರ್ ಇದ್ದವ್ರು ತಿಂದ್ರು ಭಾಳ ಚಲೋ ರೀ ಇದು.
ಹೌದಾ? ಹೆಂಗ್ ತಿನ್ನೋದು ಇದೇನು ಬರೀ ಇದನ್ನ?
ಇದು ಬೀಜ ಬರತ್ರಿ ಅದು.
ಇದು ಇಲ್ಲಿ ಬೀಜ ಬರುತ್ತೆ.
ಹಾ, ಅದು ಫ್ಲವರ್ ಐತಲ್ರಿ, ಇಲ್ಲಿ ಬೀಜ ಬರತ್ರಿ ಇದು.
ಹಾ,
ಇದೇನಾಗತ್ತಲ್ರಿ, ಗೋಧಿನ ರೀ ಇದು. ಇದು ಒಂದು ಗೋಧಿನ ವೆರೈಟಿನ ರೀ ಇದು.
ಹೌದಾ? ಗೋಧಿ ಥರನೇ ಅದು ಬರುತ್ತೆ.
ಹಾ, ಬಕ್ ಹಾ, ಗೋಧಿನ ಹಿಟ್ಟಾಗತ್ರಿ.
ಹಾ,
ಇದ್ರದ್ದು ಅನ್ನ ಮಾಡ್ಬೋದ್ರಿ, ಚಪಾತಿ ಮಾಡ್ಬೋದ್ರಿ. ನಾವು ಎಲ್ಲ ವೆರೈಟಿ ಹೆಂಗೆ ಗೋಧಿ ಮಾಡ್ತೇವಲ್ಲ ಹಂಗೆ ಮಾಡ್ಬೋದ್ರಿ.
ಹೌದಾ?
ಹಾಂ ರೀ.
ಇದನ್ನು ಏನಂತಾರೆ ಇದಕ್ಕೆ?
ಇದಕ್ಕೆ ಬಕ್ವೀಟ್ ಅಂತಾರ್ರಿ.
ಬಕ್ವೀಟ್. ಅದು ಹೊಸ ತಳಿನಾ ಇತ್ತಿತ್ಲೇನ?
ಹಾಂ, ಬಕ್ವೀಟ್ ಇಲ್ರಿ, ಅದು ಹಳೇ ತಳಿ ರೀ ಇದು ಪೂರ್ತಿ.
ಹೌದಾ?
ಹಾ, ಭಾಳ ಹಳೆ ತಳಿ ರೀ ಇದು.
ಇದು BP sugar ಇರೋರಿಗೆ?
ಭಾಳ ಚಲೋ ರೀ ಇದು.
ಹೌದಾ?
ಹಾಂ ರೀ, ಇದು ಮೇನ್ ಫುಡ್ಡಾಗೆ ಯೂಸ್ ಮಾಡ್ಬೋದು ರೀ.
ಓ, ಚಪಾತಿ ಮಾಡೋದಂಗೆ ಮಾಡಕ್ ತಿನ್ಬೋದು.
ಹ್ಞೂ ರೀ. ಹಾಂ, ತಿನ್ಬೋದು ರೀ.
ನೀವೇನು ಕೊಡ್ತೀರಾ ಇದು?
ಇಲ್ರಿ, ಈಗ ಅದ ಬೀಜದ ಪರ್ಪಸ್ ನಾನು ಇದನ್ನ ಮಲ್ಟಿಪ್ಲಿಕೇಶನ್ ಮಾಡಕತ್ತೇನೆ ರೀ.
ಓ ಓ, ಹಂಗ. ಹಾ ಹಾ, ಮುಂದಕ್ಕೆ ಬರುತ್ತಿದೆ.
ಹ್ಞೂ ರೀ. ಹಾಂ, ಆಮೇಲೆ ಈಗ ನಮ್ಮ ಮನೆಗೆ ರೀ ಈಗ ಟೊಮೆಟೊ ರೀ, ಕಾಯಿಪಲ್ಯ ಮನೆಗೆ ಕಾಯಿಪಲ್ಯ ಆತ್ರಿ.
ಹಾ,
ಹಾಂ ಹಾಂ, ಟೊಮೆಟೊ ರೀ ಹೆಚ್ಚಿಗೆ ಆಗಿದ್ದನ್ನ ಮಾರಾಟ ಮಾಡ್ಬೋದು ರೀ.
ಮನೆಗೆ ಟೊಮೆಟೊ.
ಈಗ ಒಂದು 4 ಸಾಲ ಇದನ್ನ ಹಾಕಿರ್ತೇನೆ ರೀ.
ಹಾ ಹಾ, ಓಕೆ.
ಈಗ ನೋಡ್ರಿ ಟೊಮೆಟೊ ರೇಟ್ ಐತ್ರಿ ಈಗ 30-35 ರೂಪಾಯಿ ಕೆಜಿ ಅದಾವ್ರಿ ಈಗ.
ಹಾ, ಓಕೆ.
ಈಗ ಒಂದು ಎರಡು ಅವಾಗ ಇದ್ದಿದ್ದಿಲ್ರಿ ಸರ್ ನಮ್ಮ.
100 ರೂಪಾಯಿ ಆಗ್ಬಿಟ್ಟಿತ್ತಲ್ರಿ.
ಹಂಗಾರೆ ರೈತರು ನಮ್ಮ ಹತ್ರ ಬೆಳೆ ಇದ್ದಾಗ ಅವ್ರ ಹತ್ರ ಇದಿರಲ್ರಿ.
ಹಾ
ಇವು ಒಂದ್ 4 ಸಾಲ ಹಾಕಿರ್ತೇನೆ ರೀ. ಇವು ಹೆಚ್ಚಾಗಿದ್ದು ಒಂದ್ 2-3 ಕಲ್ಲಿ ಬರ್ತಾವ್ರಿ ನಮ್ಗೆ ವಾರ.
ಹಾ,
ಒಂದು ನಿನ್ನೆ 350 400 ರೂಪಾಯಿದಂಗೆ 2 ಕಲ್ಲಿ ಕೊಟ್ಟಿವ್ರಿ.
ಏನದು?
2 ಬಾಕ್ಸ್ ರೀ ಟೊಮೆಟೊ ನಮ್ಮ ಮನೆಗೆ.
ಇದು ಟೊಮೆಟೊನ 2 ಬಾಕ್ಸ್.
ಹಾಂ, 2 ಬಾಕ್ಸ್ ನಮ್ಮ ಮನೆಗೆ ಏನು 2 ಕೆಜಿ ಆದ್ರೆ ಸಾಕಾಗತ್ತೆ ರೀ.
ಹಾ,
ಉಳ್ದದ್ ನಾನು ಅದನ್ನು ಮಾರ್ಕೆಟ್ ಮಾಡ್ತೇನೆ ರೀ.
ಓಕೆ.
ಆಮೇಲೆ ಇದು ಅಂತಲ್ರಿ ಮೆಣಸಿನ ಗಿಡ ರೀ.
ಹಾ, ಇದು ಯಾವ ಮೆಣಸಿನ ಗಿಡ ಇದು?
ಇದು ಅದ ರೀ, ಬ್ಯಾಡಗಿ ಕಡ್ಡಿನ ರೀ.
ಬ್ಯಾಡಗಿ ಕಡ್ಡಿನ ಇದು?
ಹಾಂ, ಕಡ್ಡಿನ ರೀ ವೆರೈಟಿ.
ಹಾ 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 ಹಾ, ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಸಪ್ರೇಟ್ ಆಗಿ ಹಾಕ್ರಿ.
ಇಲ್ಲಿ ನಡಿ ಶೆಡ್ ಬಂತಲ್ರಿ ಮತ್ತೆ.
ಹಾ, ಶೆಡ್ ಬಂತಲ್ಲ, ಅದಕ್ಕೆ ಇದನ್ನ ಮಾಡಿದ್ರೆ.
ಹಾಂ ರೀ, ಈ ಕಡೆ ಸ್ವಲ್ಪ ಜಾಗ ಉಳಿತ್ರಿ.
ಈ 4 ಎಕರೆದಲ್ಲಿ ಇಷ್ಟು ನಿಮ್ದು ಅಲ್ವಾ?
ಹಾಂ ರೀ, ಹ್ಞೂ ರೀ, ಹ್ಞೂ ರೀ.
1 ಎಕರೆ ಇದನ್ನ ಹಾಕಿರಿ.
ಹಾಂ ರೀ.
ಏನದ?
ಜೋಳದ ಹಾಕೇನ್ರಿ ಬಾರ್ಡ್ರಿಗೆ.
ಜೋಳ ಹಾಕಿರಿ.
ಬಾರ್ಡ್ರಿಗೆ.
ಅದು ನಿಮ್ಮ ಇದಕ್ಕ?
ನಮ್ಗ ರೀ, ಮನೆಗೆ ಉಣ್ಣಾಕ ಬರತ್ರಿ, ಆಮೇಲೆ ಮೇವು ದನಕ್ಕೆ ಹಾಕತ್ರಿ.
ದನಕ್ಕಾಗತ್ತ. ಮತ್ತೆ ಇದನ್ನ ಬೆಳೆದಿರಿ?
ಅದ್ರ ಜೊತೆಗೆ ಎಳ್ಳು ಹಾಕೇನ್ರಿ ಸ್ವಲ್ಪ.
ಎಳ್ಳು ಹಾಕಿರಿ.
ಬಾರ್ಡ್ರಿಗೆ ಎಳ್ಳು ಹಾಕೇನ್ರಿ 4 ಸಾಲ. ಆಮೇಲೆ ಅದ್ರ ಜೊತೆಗೆ ಹವಿಜ ಹಾಕೇನ್ರಿ, ಸಾಲ್ನ್ಯಾಗ ಕುಡ್ಸೇನ್ರಿ, ಮೆಂತೆ ಹಾಕೇನ್ರಿ, ಅಜ್ವಾನ ಹಾಕೇನ್ರಿ.
ಲೆಕ್ಕ ಮಾಡಕತ್ತಿದ್ದೆ, ಬಿಟ್ಬಿಟ್ಟೆ.
ಆಮೇಲೆ ಈಗ ಒಂದಿಷ್ಟು ಒಂದ್ 15-20 ಸಾಲ ಗೋಧಿ ಹಾಕೇನ್ರಿ. ಈ ಬಕ್ವೀಟ್ ಒಂದ್ 15-20 ಸಾಲ ಅದಾವ್ರಿ. ಆಮೇಲೆ ಅದ್ರ ಜೊತೆಗೆ ಮೆಣಸಿನ ಗಿಡ ರೀ. ಇದು ಅದ್ರ ಜೊತೆ ನಮ್ದು ಕುರಿ ಕೋಳಿ ಎಲ್ಲ ರೀ.
ಈ ಹೊರಗಿಂದ ತರದು ಒಂದು ವಸ್ತು ಹೇಳ್ಬಿಡ್ರಿ ನೀವು ಅಡಿಗೆಗೆ, ಅಂದ್ರೆ ಉಳ್ದಿದ್ ನೀವೇ ಬೆಳಿತೀರಿ ಅಂತ ಅರ್ಥ. ಎಣ್ಣೆ ಒಂದ್ ತರ್ತೀರಿ ಅನ್ಸುತ್ತೆ.
ಇಲ್ರಿ, ಶೇಂಗಾ ಹಾಕ್ತೇವ್ರಿ, ಶೇಂಗಾ ಎಣ್ಣೆ ಹಾಕಿಸ್ತೇನ್ರಿ ನಾನು.
ಅದು ಇಲ್ಲ ಹೋರಿ.
ಇಲ್ರಿ, ಕೋಲ್ಡ್ ಪ್ರೆಸ್ಸಿಗೆ ಏನ್ ಮಾಡ್ತೇನ್ರಿ, ಶೇಂಗಾ ಕಳ್ಸಿರ್ತೇನ್ರಿ ನಾವು. ಶೇಂಗಾ ಮತ್ತು ಕುಸುಬೆ ಹಾಕ್ತಾವಲ್ರಿ, ಎರಡು ನಾವು ಕುಸುಬೆ ಎಣ್ಣೆ ಶೇಂಗಾ ಎಣ್ಣೆ ಮನೆ ಹಾಕಿಸ್ಕೊಂತೀರಿ. ಹಿಂಡಿನ ಕುರಿಗೆ ಹಾಕ್ತೇನ್ರಿ, ದನಕ್ಕ ಕುರಿಗೆ ತಿನ್ನಿಸ್ತೇನ್ರಿ. ಎಣ್ಣಿನ ನಾವು ಹಾಕಿಸ್ಕೊಂಡ್ಬಿಡ್ತೇವ್ರಿ. ಅಂದ್ರೆ ಈಗ ಒಂದ್ 50 ಕೆಜಿ ಕುಸುಬೆ ಹಾಕಿದ್ರೆ 13 ಕೆಜಿ ಮಟ್ಟ ಎಣ್ಣೆ ಬರತ್ರಿ ನಮ್ಗೆ ಕುಸುಬೆ ಎಣ್ಣೆ. ಅದು ನಮ್ಗ ಪೂರ್ತಿ ಪ್ಯೂರ್ ಎಣ್ಣಿನ ಸಿಕ್ಬಿಡುತ್ರಿ. ಅದನ್ನ ಹಾಕಿಸ್ತೇನ್ರಿ. ಆಮೇಲೆ ಶೇಂಗಾ ಎಣ್ಣೆನೂ ಹಾಕಿಸ್ತೇನ್ರಿ.
ಹಂಗಾರೆ ಮನೆಗೆ ಏನು ತರಲ್ಲ ನೀವು?
ಹೊರಗಿಂದ ಅಂದ್ರೆ ಏನ್ರಿ, ಅದ ಹೇಳ್ತೇನ್ರಿ, ಸೋಪು, ಸೊಪ್ಪಿನ ಪುಡಿ, ಇಂಥವೆಲ್ಲ ತಗೊಂತೇವ್ರಿ ಸರ್.
ನೋಡ, ಅದ್ರ ಲೆಕ್ಕನೇ ಹಾಕಿಲ್ಲ ನಾವು. ಒಂದ್ ಇಡೀ ಮನೆನ ನಡೆಸ್ತಾ ಇದೆ.
ಹ್ಞೂ ರೀ.
ಅಲ್ವಾ? ಅದನ್ನ ಎಲ್ಲಿ ಲೆಕ್ಕಕ್ಕೆ ತಗೊಂಡಿರ್ತೀವಿ ಹೇಳ್ರಿ?
ಅದ ರೀ, ಹ್ಞೂ ರೀ.
ಹೌದಾ?
ಈಗ ಹೊರಗೆ ಈಗ ಎಲ್ಲ ದೊಡ್ಡ ಸಿಟಿ ಹೋದ್ರ ಒಂದ್ 15-20 ಸಾವಿರ ರೂಪಾಯಿ ಅಂತೂ ಮೆಂಟ್ ಬೇಕಾರಿ ರೇಷನ್ಗೆ. ನಮ್ದೆಲ್ಲ ಭಾಳ ಕಡಿಮೆ ಆಕತ್ರಿ.
ಹಂಗಾದ್ರೆ ಒಂದ್ ನನಗೆ ಗಮನಕ್ಕೆ ಬರ್ತಾ ಇರೋದು, ಎಲ್ಲರಿಗೆ ಹೊಲ ಅದಾವ್ರಿ ನಮ್ಗೆ ಹೆಚ್ಚು ಕಡಿಮೆ.
ಹ್ಞೂ ರೀ.
ಅಲ್ವಾ? ಎಲ್ಲ ನಮ್ದು ಸಮೃದ್ಧ ಕೃಷಿ ದೇಶನೇ, ಕೃಷಿ ಹಳ್ಳಿ ಅಂತ ಎಲ್ಲ ಆಗಿದೆ. ಈಗ ಹೆಣ್ಮಕ್ಳಿಗೆ ನಿಮ್ಮಂತವ್ರನ್ನ ನೋಡಿ ಮಾಡ್ಬೋದಾ ಕೃಷಿ ಅವರು?
ಮಾಡ್ಬೋದ್ರಿ ಸರ್. ಬಟ್ ಏನಂದ್ರ ರೀ, ಮನ್ಯಾಗ ಸಪೋರ್ಟ್ ಕಡಿಮೆ ಇರ್ತೈತ್ರಿ. ಈ ಫ್ಯಾಮಿಲಿ ಒಳಗೆ ಏನಿರ್ತೈತ್ರಿ, ಅಂಡರ್ಸ್ಟ್ಯಾಂಡಿಂಗ್ ಬೇಕ್ರಿ. ನಮ್ಮ ಮನ್ಯಾಗ ಹೆಣ್ಮಕ್ಳು ಬರೀ ಬಾಂಡೆ ತಿಕ್ಕಿ ಬಟ್ಟೆ ಹೋಗೋದು ಇಷ್ಟ, ಅಡಿಗೆ ಮಾಡ್ಕೊಂಡು ಇರಾಕ ಅಷ್ಟ ಸೀಮಿತ ಅನ್ನೋದೊಂದು ಮೆಂಟಾಲಿಟಿ ಇರ್ತೈತ್ರಿ. ಅದ್ರ ಮೆಂಟಾಲಿಟಿ ಗಂಡ್ಮಕ್ಳು ತೆಗೆದು ಹಾಕ್ಬೇಕ್ರಿ. ನನ್ನ ಜೊತೆ ಆಕಿನ ಸೇರಿಸ್ಕೊಂಡ್ರೆ ನಾ ಇನ್ನೂ ಹೆಚ್ಚಿಗೆ ಮಾಡ್ಬೋದಲ್ಲ ಅನ್ನೋ ತಲೆಯಾಗ ಬರ್ಬೇಕ್ರಿ. ಗಂಡ್ಮಕ್ಳು ಸಪೋರ್ಟ್ನು ಬೇಕ್ರಿ. ಮನೆಯೊಳಗೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ಇರೋದ್ರಿಂದ ನಾ ಮಾಡಿದ್ರಿ. ಏ ಬ್ಯಾಡ ಬಿಡು, ನೀ ಇಲ್ಲೇ ಮನ್ಯಾಗ ಇರು, ಎಲ್ಲ ಐತಿ, ಮನ್ಯಾಗ ಊಟ ಮಾಡಿ ಮನ್ಯಾಗ ಇದ್ ಬಿಡು ಅಂದ್ರಿ, ನಾನು ಅಲ್ಲೇ ಇದ್ ಬಿಡ್ತಿದ್ದೆ ರೀ. ನನಗೆ ಹೊರಗೆ ಬರಾಕಾಗತ್ರಿ. ಅಂದ್ರೆ ಎನ್ಕರೇಜ್ ಬೇಕ್ರಿ. ಮನೆಯೊಳಗ ಅವ್ರನ್ನ ಜೊತೆ ಕರ್ಕೊಂಡು ಹೋಗುವಂತ ಒಂದು ಮನಸ್ಥಿತಿ ಇರ್ಬೇಕ್ರಿ. ಇದು ಎಲ್ಲಾ ರೈತರೊಳಗೂ ಬಂತಂದ್ರಿ 100% ಅವ್ರು ಮಾಡಕ್ ಸಾಧ್ಯತೆ ರೀ. ಅಂದ್ರೆ ಮನೆಯೊಳಗೆ ಗಂಡು ಮಕ್ಳು ನಾವೆಲ್ಲ ಈಗ ನಾ ಹೋಗಿ ಹೊರ ಟ್ರ್ಯಾಕ್ಟರ್ ಹೊಡೆದು ಎತ್ ತೊಗೊಂಡು ಹೋಗಿ ಹೊಲ, ಫಿಸಿಕಲ್ ಕಂಡೀಷನ್ ನಮ್ದು ಅಷ್ಟು ಹಂಗಿರಂಗಿಲ್ರಿ. ಏನೋ ಭಾಳ ಅಂದ್ರೆ ಒಂದ್ ತಾಸು ಮಾಡೇವಿ ಭಾಳ ಅಂದ್ರ, ಆದ್ರ ಪೂರ್ತಿ ಇಡೀ ನಾ 20 ಎಕರೆ ಗಂಟ್ಲೆ ಹೊಲ ಹೊಡ್ಯಾಕ ಆಗಂಗಿಲ್ರಿ. ನಾ ಇದನ್ನು ಒಪ್ಕೊಂತೇನ್ರಿ. ಗಂಡ್ಮಕ್ಳು ಮಾಡ್ತಿರ್ತಾರ. ನಾವು ಮನೆ ಒಳಗೆ ಹೆಣ್ಮಕ್ಳು 4 ಆಕಳ ಸಾಕ್ಬೋದು. ನನಗೆ 30 ರೊಟ್ಟಿ ಮಾಡಕ್ ಆಕತಿ ಅಂದ್ರ ನಾನು 4 ಆಕಳ ಆರಾಮ್ಸೆ ಮೇಂಟೈನ್ ಮಾಡ್ಬೋದ್ರಿ. 4 ಆಕಳ ಮಾಡಿದ್ರೆ ನೀವು ಮನೆತನ ಪೂರ್ತಿ ಒಯ್ಬೋದ್ರಿ. ಒಂದ್ ಆಕಳ ಮನೆಗೆ ಇಟ್ಕೊಂಡ್ರು 3 ಆಕಳದ್ ನಾವು ಹಾಲು ಹೊರಗೆ ಕೊಟ್ರ ಅದ್ರಾಗಿಂದ ರೇಷನ್ ತಗೋಬೋದ್ರಿ, ಮಕ್ಳು ವಿದ್ಯಾಭ್ಯಾಸ ಮಾಡ್ಬೋದ್ರಿ, ಇದಿಷ್ಟು ಮಾಡ್ಬೋದ್ರಿ. ಇದು ಸಾಧ್ಯ ಐತ್ರಿ. ಅದರಿಂದ ಸಗಣಿ ಗೊಬ್ಬರ ಹೊಲಕ್ಕೆ ಬರತ್ರಿ. ಆಮೇಲೆ ಮನೆಯೊಳಗ ನೆಮ್ಮದಿನ ಐತ್ರಿ. ಇದು ಪ್ರತಿಯೊಬ್ಬ ಹೆಣ್ಮಕ್ಳು ಮನ್ಯಾಗ ಮಾಡಿದ್ರೆ ಐತೆ ರೀ, ಸಾಧ್ಯ ಐತ್ರಿ.
ನಾವು ಈ ಅದಕ್ಕೊಂದು ನಡೆಯಂಗಿಲ್ಲ ಬಿಡು, ಆಮೇಲೆ ರೇಟ್ ಇದ್ದಾಗ ನಮಗೆ ಅದು ಬೆಳೆ ಇರಲ್ಲ, ಬೆಳೆ ಇದ್ದಾಗ ರೇಟ್ ಇರೋದಿಲ್ಲ, ಅದ್ ಮಾಡಿ ಹೈರಾಣಾಗಿವಿ ನಾವು ಅಂತ ಹೇಳಿ ಮಕ್ಕಳನ್ನ ಇದಕ್ಕೆ ಕಳಿಸ್ಬಿಡ್ತಾರೆ. ಅವು ಪಾಪ ಅಲ್ಲಿ ಅಲ್ಲಿ ಯಾವ್ದೋ ಕಂಪನಿ ಮುಂದೆ ಸೆಕ್ಯೂರಿಟಿ ಆಗಿ ಕೆಲಸ ಮಾಡ್ತವೆ, ಇನ್ಯಾವುದೋ ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಸಾವ್ಕಾರ ಅಂತಾರ್ರಿ ಉತ್ತರ ಕರ್ನಾಟಕದ ಕಡೆ, ಅಲ್ಲಿ ಬಂದು ಅಂತ ಕೆಲಸ ಮಾಡ್ತಾರೆ.
ಹೌದ್ರಿ, ಅದು ಬೇಜಾರ್ ಅನ್ಸತ್ರಿ. ಯಾಕಂತಂದ್ರೆ ಇಲ್ಲಿ 15 ಎಕರೆ 20 ಎಕರೆ ಗಂಟೆ ಹೊಲ ಇರ್ತೈತಿ, ಇದ್ದು ಹೊರಗೆ ನೌಕರಿ ಹೋಗಾರಲ್ಲಪ್ಪ, ಇಲ್ಲೇ ಮನಿ ಒಳಗ ರಾಜನಂಗ್ ಇರ್ಬೋದಲ್ಲ. ಆಮೇಲೆ ರೈತರಿಗೆ ಏನಾಗೈತೆ ಅಂದ್ರೆ ಈಗ ಅಲೈಡ್ ಅಂದ್ರೆ ಕೃಷಿಯೇತರ ಚಟುವಟಿಕೆ ಮಾಡ್ಕೊಳ್ಳಾರ ಹೊಲದ ಮೇಲೆ ನಂಬಿ ಅವ್ರಿಗೆ ಮಾಡೋದ್ ಏನಾಗಿರ್ತೈತೆ ಅಂದ್ರೆ ಈಗ ಪಾಪ ಇದ್ದದ್ ರೈತನ ಪರಿಸ್ಥಿತಿನ ರೀ. ಈಗ ಅವ್ರಿಗೆ ಅಷ್ಟು ಇನ್ಕಮ್ ಬರ್ತಿರಂಗಿಲ್ರಿ. ನಾವ್ ಮಾಡಿದ್ ಸಾಕಪ್ಪ, ಇನ್ಮೇಲೆ ನಮ್ಮ ಮಕ್ಳು ಅನ್ಭವಿಸೋದ್ ಬೇಡ ಅನ್ನೋ ಮನಸ್ಥಿತಿ ಬಂದ್ಬಿಟ್ಟತ್ರಿ ಈಗ. ಯಾಕಂದ್ರೆ ಮಳಿ ಇದ್ರ ಬೆಳೆ ಇರಂಗಿಲ್ರಿ, ಆಮೇಲೆ ಬೆಳೆ ಎಲ್ಲ ಚಲೋ ಐತಂದ್ರ ರೇಟ್ ಇರಂಗಿಲ್ರಿ. ಈಗ ಒಂದ್ ಫಿಕ್ಸ್ ರೇಟ್ ಅಂತ ಯಾವಕ್ಕೂ ಕೊಟ್ಟಿಲ್ರಿ, ಎಲ್ಲವಕ್ಕೂ ಒಂದ್ ರೇಟ್ ಐತ್ರಿ. ಒಂದ್ ಪಿನ್ ಮೊದ್ಲು ಮಾಡಿ ರೇಟ್ ಐತ್ರಿ. ನಮ್ದು ರೈತರ ಬೆಳೆಗೆ ಯಾವ ರೇಟ್ ಐತ್ರಿ ಸರ್? ಯಾವ್ದು ರೇಟ್ ಇಲ್ರಿ. ಈಗ ಒಂದು ಟೊಮೆಟೊ ಬಂತಂದ್ರ ಅದು ರೇಟ್ ಇಲ್ರಿ. ಈಗ ಸಪೋಸ್ ಈಗ ಟೊಮೆಟೊ ರೇಟ್ ಮಿನಿಮಮ್ 10 ರೂಪಾಯಿ ಐತಿ ಅಂದ್ರೆ ಎಲ್ಲರೂ ಬೆಳಿತಾರೆ. ಅಂದ್ರೆ ಎಷ್ಟ್ ಮಂದಿ ಬೆಳಿಬೇಕು ಅಷ್ಟ್ ಮಂದಿ ಬೆಳೆದ ಬೆಳಿತಾರೆ. ಈಗ ಏನ್ ಮಾಡ್ತೀರಿ, ಒಂದ್ಸರಿ ರೇಟ್ ಇದ್ದಾಗ ಬಹಳ ಬೆಳೆದ್ ಬಿಡ್ತಾರ್ರಿ, ಒಂದ್ಸರಿ ರೇಟ್ ಇಲ್ದಾಗ ಏನಾಗ್ಬಿಡ್ತೈತ್ರಿ, ಇದಾಗ್ಬಿಡ್ತೈತ್ರಿ.
ನಿಮಗ್ ಹಂಗೆ ಆ ತರದ್ ಬಂದ್ ತಲೆ ಕೆಡಿಸ್ಕೊಂಡು ನೀವೇನ್ ಹಾಕಲ್ಲ? ಈಗ ಟೊಮೆಟೊ 100 ರೂಪಾಯಿ ಇದೆ, 4 ಎಕರೆ ಹಾಕ್ಬಿಡೋಣ.
ಏ ಇಲ್ರಿ, ಹಂಗಿಲ್ರಿ. ನಾವೆಲ್ಲಾ ಬೆಳೆನೂ ಒಂದ್ ಎಲ್ಲಾ ತರನು ಸ್ವಲ್ಪ ಹಾಕಿರ್ತಾವ್ರಿ.
ತಲೆ ಕೆಡಿಸ್ಕೊಳಲ್ಲ.
ಹಾ, ಇಲ್ರಿ, ಎಲ್ಲಾನು ಸ್ವಲ್ಪ ಹಾಕಿದಾಗ ಏನಾಕತ್ರಿ, ಒಂದ್ ಹೆಚ್ಚದ್ದು ಒಂದ್ ಕಡಿಮೆ ಇದ್ರ ಒಂದ್ ಹಿಡಿತೈತ್ರಿ, ಕೈ ಹಿಡಿತೈತ್ರಿ, ಅದು ಕೈ ಕೊಡಂಗಿಲ್ರಿ. ಈಗ ಸಪೋಸ್ ಟೊಮೆಟೊ ರೇಟ್ ಐತಂದ್ರೆ 2 ಎಕರೆ ಹಾಕಿದ್ವಿ ಅಂದ್ರೆ ಅದು ಮುಂದ್ ರೇಟ್ ಇಲ್ದಾಗ ಅದು ಲಾಸ್ ಆಗತ್ರಿ ನಮಗ. ಈಗ 1 ರೂಪಾಯಿ 2 ರೂಪಾಯಿ ಕೆಜಿ ಅಂತಂದ್ರೆ ನಮಗ ಅದ್ ಮಾಡಿದ್ ಲಾಸ್ ರೀ, ಹರಿಯಾಕ ರೊಕ್ಕ ಕೊಡಾಕ ರೊಕ್ಕ ಆಗಂಗಿಲ್ರಿ, ಅದಕ್ ಬಾಳ ಕಷ್ಟ ಆಗತ್ರಿ. ಅದಕ್ಕೆ ನಾ ಏನಂತಾರ್ರಿ, ಅರ್ಧ ಎಕರೆ ಇದು, ಅರ್ಧ ಎಕರೆ ಅದು, ಅರ್ಧ ಎಕರೆ ಹಿಂಗ ಪ್ಯಾಚ್ ಮಾಡ್ಕೊಂಡು ನಾವು ಹಾಕಿದಾಗ ಒಂದ್ ರೇಟ್ ಇರ್ತೈತಿ, ಒಂದ್ ರೇಟ್ ಇಲ್ಲ ಅಂದ್ರೆ ಅದು ಕಂಪನ್ಸೇಟ್ ಆಗತ್ರಿ. ಹಿಂಗ ಮಾಡ್ಕೋಬೇಕ್ರಿ. ಅಂದ್ರ ನಮಗ ಲಾಭ ರೈತರು ನಮ್ಮ ಹಿಂಗಾಗಿನ ನಾವು ಹಿಂದೆ ಉಳ್ಯಾಕತ್ತೇವಿ ಅಂತ ಅನ್ಸತ್ರಿ. ಆದ್ರ ಒಂದೇನಪ್ಪಾ ಅಂದ್ರೆ ನಾವು ವಿಷಾದ ಅಂದ್ರೆ ಯಾವ್ದಕ್ಕೂ ರೇಟ್ ಇಲ್ಲಲ್ಲ, ನಮ್ಗೆ ಒಂದ್ ಫಿಕ್ಸ್ ರೇಟ್ ಅಂತ ಇಲ್ಲ ಅಲ್ಲ. ಅದಕ್ಕೆ ಒಂದ್ ಫಿಕ್ಸ್ ರೇಟ್ ಅಂತಂದ್ರೆ ರೈತ ಅದು ಯಾರು ನೌಕರಿ ಹೋಗ್ತಾರಲ್ಲ ಅವ್ರ ನೌಕರಿ ಹೋಗೋದ್ ಬಿಟ್ಟು ಮತ್ತೆ ಕೃಷಿಗೆ ಬರ್ತಾರೆ.
ಮೋಸ್ಟ್ಲಿ ಈ ಸಹ ಉತ್ಪನ್ನ ಮಾಡಿದ್ರೆ ಅದಕ್ಕೆ ರೇಟ್ ಇದೆ.
ಹಾ, ಇದೆ ರೀ.
ಅದಕ್ಕಿದೆ.
ಹಾ, ಇದೆ ರೀ.
ನಿಮ್ಮ ಮೂಲ ಕಚ್ಚಾ ವಸ್ತುಗಿಲ್ಲ.
ಇಲ್ಲ ರೀ, ಮೂಲ ರೈತ ಬೆಳೆದಕ್ಕಿಲ್ರಿ. ಈಗ ಮೌಲ್ಯವರ್ಧನೆ ಮಾಡಿದಾಗ ರೇಟ್ ಐತ್ರಿ, ನಾವ್ ಫಿಕ್ಸ್ ಮಾಡ್ಬೋದ್ರಿ. ಖಾರದ ಪುಡಿ ನಾನು ಏನ್ ಫಿಕ್ಸ್ ಮಾಡ್ತೇನೆ ಅಂತ ತಗೊಂತಾರ್ರಿ.
ಹಾ ಹಾ ಹಾ
ಈಗ ಮೆಣಸಿಕಾಯಿಗೆ ಅಲ್ಲಿ ಹೋಗಿ ನಾವು ಒಬ್ರ ಕಡೆ ದಲಾಲ್ರ ಕಡೆಗೆ ಹೋಗ್ಬೇಕ್ರಿ, ಅಲ್ಲಿ ಹೋಗಿ ಮಾರ್ಕೆಟ್ ಮಾಡ್ಬೇಕ್ರಿ, ಬೇರೆ ಕಡೆಗೆ ಹೋಗ್ಬೇಕಾಕತ್ರಿ. ಬಟ್ ಇದು ಹಂಗಲ್ಲಲ್ರಿ, ನಾವು ಪ್ಯಾಕ್ ಮಾಡಿರ್ತೇವೆ, ನಮ್ದು ಬ್ರ್ಯಾಂಡ್ ಇರ್ತದ್ರಿ, ನಾ ಏನ್ ರೇಟ್ ಕೊಡ್ತೇನೆ ಅದನ್ನ ಕೊಡ್ಬೋದ್ರಿ. ಅದಕ್ಕೆ ನಾ ಏನಂತ ರೈತರಿಗೆ ನೀವು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ರಿ, ಅಂದ್ರ ನಮಗ ಏನೋ ನಾವು ಬದುಕಾಕತಿ ಅಂತ.
ಹಾ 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 ಹಾ
ಈಗ ಒಬ್ರ ಕೈ ಚಾಚಂಗಿಲ್ಲ, ಹೋಗಿ ಸಾಲ ಮಾಡ್ಬೇಕು ಅನ್ನಂಗಿಲ್ಲ. ಅದಕ್ಕೆ ದಯಮಾಡಿ ಯಾರ ರೈತರು ಕಡ್ಲಿ ಬೆಳಿತೀವಿ, ಇಲ್ಲಿ ಗೋಧಿ ಬೆಳಿತೀವಿ, ಅದನ್ನ ಚಪಾತಿ ಹಿಟ್ಟು ಎಲ್ಲೆಲ್ಲೋ ಯಾರು ಚಪಾತಿ ಹಿಟ್ಟು ಮಾಡಿ ಕಳಿಸ್ತಾರೆ. ನಾವ್ ಎಷ್ಟು ಗೋಧಿ ಬೆಳಿತೀವಿ, ಇಲ್ಲಿ ಕಡ್ಲಿ ಬೆಳಿತೀವಿ, ಕಡ್ಲಿ ಹಿಟ್ಟು ಪುಟಾಣಿ ಹಿಟ್ಟು ಪುಟಾಣಿ ಮಾಡಿ ಇವನ್ನೆಲ್ಲ ಮಾಡಿದಾಗ ಏನಾಕತಿ, ಲಾಭ ಆಕತಿ. ಆಮೇಲೆ ಇನ್ನೂ ಒಂದು ಕೆಲವೊಂದು ಏನೈತೆ ಅಂದ್ರೆ ನಮಗೀಗ ಮೊದ್ಲೆಲ್ಲ ಐತ್ರಿ ಇನ್ವೆಸ್ಟ್ಮೆಂಟ್ ಪ್ರಾಬ್ಲಮ್, ಬಟ್ ಈಗ ಇನ್ವೆಸ್ಟ್ಮೆಂಟ್ ಪ್ರಾಬ್ಲಮ್ ಇಲ್ರಿ ನಮಗೆ. PMFME ಯೋಜನೆ ಅಂತ ಮಾಡ್ಯಾರ ಸೆಂಟ್ರಲ್ ಗೌರ್ಮೆಂಟ್.
ಅವೆಲ್ಲ ಈಗ ಅವನ್ನೆಲ್ಲ ಉಪಯೋಗಿಸ್ಕೋಬೋದ್ರಿ. ಅವ್ನ ಮಾಡ್ಕೊಂಡು ನಾವು ಪ್ರೊಸೆಸಿಂಗ್ ಯೂನಿಟ್ ಎಲ್ಲ ಹಾಕೋಬೋದ್ರಿ. ಅದಕ್ಕೆ ಸರ್ಕಾರದಿಂದ ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಳ್ಳೊಳ್ಳೆ ಸ್ಕೀಮ್ಸ್ ಅದಾವ್ರಿ. ಅವನ್ನೆಲ್ಲ ಮಾಡ್ಕೊಂಡ್ರೆ ನಮ್ಗೆ ಲಾಭ ಐತ್ರಿ ಸರ್.
ನೀವು ಯಾವ್ದಾರ ಯೋಜನೆ ಗೀಜನೆ?
ಇಲ್ರಿ ಸರ್, ನಾನೀಗ ಆಕ್ಚುಲಿ PMFME chilli powder ಮೇಲೆ ಹಾಕೇನ್ರಿ ಸರ್.
ಹಾಕಿರಿ?
ಹಾಕೇನಿ, ಇನ್ನೂ ಅದು ಇದಾಗಿಲ್ರಿ.
ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀರಿ ಮುಂದಿನ?
ಅಂದ್ರೆ ಪ್ಯಾಕೇಜಿಂಗ್ ಯೂನಿಟ್ ಅದನ್ನ ಹಾಕ್ಬೇಕು ಅನ್ನೋದು ತಲೆಯಾಗೈತ್ರಿ. ಹಿಂಗಾಗಿ ನಂದ್ರ ಪ್ಯಾಕಿಂಗ್ ಕೈಲೇ ಮಾಡ್ತಾವ್ರಿ ಈಗ. ಕೈಲೇ ಮಷೀನ್ ಅಲ್ಲಿ ಸಣ್ಣ ಮಷಿನ್ ತಗೊಂಡ್ ಅದ್ರಲ್ಲೇ ಮಾಡಿ ಕೈಲೇ ಲೇಬಲ್ ಅಂಟಿಸಿ ಮಾಡ್ತಾವ್ರಿ. ಬಟ್ ಸ್ವಲ್ಪ ದೊಡ್ಡದ ಅಂದ್ರೆ ಇನ್ನೂ ಸ್ವಲ್ಪ ಬೇಡಿಕೆ ಹೆಚ್ಚಿಗೆ ಆತಂದ್ರ ನಮ್ಗೆ, ಅಂದ್ರೆ ಕಸ್ಟಮರ್ಸ್ ಹೆಚ್ಚಿಗೆ ಆದ್ರ ಅಂದ್ರೆ ನಮ್ಗೆ ದೊಡ್ಡ ಪ್ರಮಾಣದಾಗ ಹಾಕಕ್ಕೂ ಅನುಕೂಲ ಆಗತ್ರಿ. ಅದು ವಿಚಾರನೂ ಐತ್ರಿ ಸರ್.
ಓಕೆ ಓಕೆ ಹ್ಞೂ ಹ್ಞೂ ಹಂಗಾದ್ರೆ ಕೃಷಿ ನಂಬಿ ಬದುಕಬಹುದು.
ಹೌದ್ರಿ ಸರ್.
ಅಲ್ವಾ?
ಹೌದ್ರಿ.
ಧೈರ್ಯವಾಗಿ ನೀವು ಪ್ರತ್ಯಕ್ಷ ಸಾಕ್ಷಿ ಇದ್ದೀರಿ. ಆಮೇಲೆ ನೀರಾವರಿ ಅಂತ ಏನಲ್ಲ ನಿಮ್ದು?
ಇಲ್ರಿ ಸರ್.
ಇಲ್ಲ, ಇದು ಒಣ ಬೇಸಾಯ.
ಒಣ ಬೇಸಾಯ.
ಅದರಲ್ಲೇ ಬೆಳೆದಿದ್ದೀರಿ.
ಹ್ಞೂ ರೀ.
ಹೊಲ ಒಂದ್ ಚಂದಾಗಿ ಇಟ್ಕೋಬೇಕು.
ಹ್ಞೂ ರೀ.
ಹಾ.
ಹೌದ್ರಿ.
ಅದಕ್ಕೆ ಮದ್ದು ಎರೆಹುಳದ ಗೊಬ್ಬರ,
ಗೊಬ್ಬರ, ಸಗಣಿ ಗೊಬ್ಬರ ರೀ, ಆಮೇಲೆ ಕುರಿ ಗೊಬ್ಬರ, ಇವೆಲ್ಲ ಅದಕ್ಕೆ ಮೂಲ ಹಾಕ್ಬೇಕ್ರಿ.
ಮುಂದೆ ಏನೇನು ಡ್ರೀಮ್ ಇದೆ ಮೇಡಮ್?
ಏನು ಅಂತಂದ್ರೆ ಸರ್, ನಮ್ದು ನನ್ನ ಜೊತೆಗೆ ನಾ ಕೃಷಿ ನಾ ಬಂದನಿ, ನನ್ನ ಜೊತೆಗೆ ಇನ್ನೂ ನನ್ನ ನೋಡಿ ಇನ್ನೂ 10-15 ಮಂದಿ ಹೆಣ್ಮಕ್ಳು, ನೂರಾರು ಮಂದಿ ಬರಲಿ, ಆ ಕೃಷಿ ಒಳಗೆ ಇನ್ವಾಲ್ವ್ ಆಗಲಿ, ಅವರು ಇನ್ಕಮ್ ಜನರೇಟ್ ಮಾಡಲಿ, ತಮ್ಮ ಮನಿನ ಸ್ವಂತ ನಡೆಸ್ಕೊಂಡು ಹೋಗೋ ಆತ್ಮವಿಶ್ವಾಸ ಬರುತ್ತೆ. ಎಲ್ಲಿ ಕೈ ಒಳಗ ನಾವು ದುಡ್ಯಾಕತ್ತೇವೆ ಅಂದ್ಕೂಡ್ಲೆ ಹೆಣ್ಮಕ್ಳಿಗೆ ಆತ್ಮವಿಶ್ವಾಸ ಅದು ಬರ್ಬೇಕಂತ ನನ್ನ ಜೊತೆಗೆ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಐತ್ರಿ ತಲೆ.
ಹ್ಮ್ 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 ಹ್ಮ್
ಹಂಗಾಗಿ ಸಾವಿರಾರು ರೈತರಿಗೆ ನಾನು ಇದನ್ನ ಹೇಳ್ತೇನೆ ರೀ, ಬಂದವ್ರಿಗೆಲ್ಲರಿಗೂ ಮಾಡ್ರಿ ಈ ಥರ, ಹಿಂಗೆ ಮಾಡಿದ್ರೆ ಲಾಸ್ ಇಲ್ಲ, ಇದನ್ನ ನೀವು ಅಳವಡಿಸ್ಕೊಡ್ರಿ, ಆದಷ್ಟು ಟೈಮ್ಗೆ ಇಂಪಾರ್ಟೆನ್ಸ್ ಕೊಡ್ರಿ. ಟೈಮ್ ಭಾಳ ಇಂಪಾರ್ಟೆಂಟ್ ರೀ, ಟೈಮ್ ವೇಸ್ಟ್ ಮಾಡಬಾರ್ದ್ರಿ. Time is precious. ಅದಕ್ಕೆ ನಾವು ಅದನ್ನ ಉಳಿಸ್ಕೊಂಡ್ರೆ ಇವೆಲ್ಲ ಮಾಡಕ್ ಆಕತ್ರಿ.
ಓಕೆ, ವರ್ಷಕ್ಕೆ ಎಷ್ಟು ಟ್ರಾನ್ಸಾಕ್ಷನ್ ನಡೆಯುತ್ತೆ ಮೇಡಮ್?
ನಂದಿಗೆ ಎಲ್ಲ ಸೇರಿ ಅಂದ್ರೆ ಒಂದು 10ರಿಂದ 12 ಲಕ್ಷ ನಾನು ವರ್ಷಕ್ಕೆ ಹಿಡಿತೀನಿ ರೀ ಸರ್.
ವರ್ಷಕ್ಕೆ?
ವರ್ಷಕ್ಕೆ. ಹ್ಞೂ.
ಮತ್ತು ನೋಡಿ, ಯಾವ ನೌಕರದಾರಕ್ಕಿಂತ ಕಡಿಮೆ ಇದ್ದೀರಿ. ಅದು ಇಷ್ಟೆಲ್ಲ ಬೆಳೆದು ಇಷ್ಟೆಲ್ಲ ಖರ್ಚು ತೆಗೆದು ನೀವು ಹೇಳ್ತಿರೋದು ಅಲ್ವಾ?
ಹ್ಞೂ ರೀ.
ಮನಿ ನಡೀತೈತಿ, ಎಲ್ಲ ನಡೀತೈತಿ, ಎಲ್ಲ ಆಗುತ್ತೆ, ಹಾಳು ಎಲ್ಲ ತೆಗೆದು 12 ಲಕ್ಷ ರೂಪಾಯಿ ಅಂತಂದ್ರೆ ಅದು ಅಗದಿ ಯಾರ ಮನಿ ಮುಂದೆ.
ಮನೆ ಮುಂದೆ. ಹ್ಞೂ ರೀ.
ಹಾ.
ಎಲ್ಲನೂ.
ಏನಾದರೂ ಇದ್ರ ಬಗ್ಗೆ ಮಾಹಿತಿ ನಿಮಗೆ ಬೇಕಂತಲ್ಲಿ ಇವರು ಮುಳುಗುಂದದ DRP ಕೂಡ, ಡಿಸ್ಟಿಕ್ ರಿಸೋರ್ಸ್ ಪರ್ಸನ್. ಹಾಗಾಗಿ ಏನಾದರೂ ಲೋನ್ಗೇನು ಬೇಕಂದ್ರೆ, ನೀವೇನಾದರೂ ಕೃಷಿಗೆ ಸಂಬಂಧಪಟ್ಟಂಗೆ ಅಥವಾ ಈ ಥರದ ಉದ್ಯೋಗ ಏನಾದರೂ ಮಾಡ್ಬೇಕಂದ್ರೆ ಮೇಡಮ್ ಹತ್ರ ಬನ್ನಿ, ನಿಮಗೆ ಸಹಾಯ ಮಾಡ್ತಾರೆ. ಹೇಗೆ ನೀವು ಲೋನ್ ತಗೋಬೋದು, ಆಮೇಲೆ ನೀವು ಅದಕ್ಕೆ ಕಾಗದ ಪತ್ರಗಳನ್ನೆಲ್ಲ ಹೇಗೆ ಜೋಡಿಸ್ಕೋಬೇಕು ಅಲ್ವಾ? ಸರ್ಕಾರಿ ಯೋಜನೆಗಳಲ್ಲಿ ಯಾವ್ಯಾವ್ದಕ್ಕೆ ಲೋನ್ ಕೊಡ್ತಾರೆ ಮೇಡಮ್?
ಈಗ ಕುರಿ ಸಾಕಾಣಿಕೆಗೆ ಐತ್ರಿ ಸರ್, ಆಮೇಲೆ ಕೋಳಿ ಸಾಕಾಣಿಕೆಗೆ ಐತ್ರಿ, ನಾವು ಸೈಲೇಜ್ ಮೇಕಿಂಗಿಗೆ ಐತ್ರಿ, ಆಮೇಲೆ ಇವನ್ ನಾವು ಮೌಲ್ಯವರ್ಧನೆ ಮಾಡ್ತೇವೆ ಅಂದ್ರೆ ಆಹಾರ ಮೌಲ್ಯವರ್ಧನೆ ಮಾಡೋಕ್ಕೂ PMFME scheme ಐತ್ರಿ. ಹಿಂಗೆ 50% ಸಬ್ಸಿಡಿ ಅದಾವ್ರಿ. ಸೆಂಟ್ರಲ್ ಗೌರ್ಮೆಂಟಿಂದನೂ ಐತ್ರಿ, ಆಮೇಲೆ ಸ್ಟೇಟ್ ಗೌರ್ಮೆಂಟಿಂದನೂ ಐತ್ರಿ. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ 35%, ಸ್ಟೇಟ್ ಗೌರ್ಮೆಂಟಿಂದ 15% ಐತ್ರಿ. ಅದ್ರ ಉಪಯೋಗನೂ ತಗೋಬೋದ್ರಿ ಸರ್ ಅವರು.
ಸುಮಾರು ಜನಕ್ಕೆ ಈ ಥರದ್ದು ಲೋನ್ಗಳು ಬಂದಾಗ ನಮಗೆ ಲೋನ್ಗಳು ಯೋಜನೆಗಳಿದೆ ನಿಜ, ಬಟ್ ಬ್ಯಾಂಕಿಗೆ ಹೋದ್ರೆ ರಿಜೆಕ್ಟ್ ಮಾಡ್ತಾರೆ, ಕೊಡೋದಿಲ್ಲ ಅವರು, ಮತ್ತೆ ಅಡಮಾನ ಏನಾದರೂ ಕೇಳ್ತಾರೆ ಅನ್ನೋದಿದೆ, ಹೇಗೆ?
ಇಲ್ರಿ, ಅದು ಈಗ 25-30 ಲಕ್ಷ ಆದ್ರ ಅಂತವೆಲ್ಲ ಕೇಳ್ತಾರ್ರಿ. ಬಟ್ 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷದ ಒಳಗಿದ್ರ ಅವ್ರು ಕೊಲೆಟ್ರಲ್ ಕೇಳಂಗಿಲ್ರಿ.
ಕೇಳಂಗಿಲ್ಲ.
ಕೇಳಂಗಿಲ್ರಿ. ಅಂದ್ರೆ ಹಿಂದಿನ ಬ್ಯಾಂಕ್ನೊಳಗ ಬಹಳ ಸಾಲ ಇಲ್ದ ಇದ್ದು ಅದನ್ನ ತೀರಿಸ್ಲಾರ್ದಂಗಿದ್ರ ಕೊಡಂಗಿಲ್ರಿ ಅವ್ರು. ಈಗ ಸಾಲ ಇಲ್ದವ್ರು, ಇನ್ನೂ ಸಾಲ ಇಲ್ಲಪ್ಪ ನಮ್ದು, ನಾವು ಹೊಸದಾಗಿ ಇದನ್ನ ಮಾಡಾಕತ್ತೀವಿ ಅಂದ್ರೆ ಬ್ಯಾಂಕ್ನವ್ರು ಕೊಡ್ತಾರೆ.
ಕೊಡ್ತಾರೆ.
ಹಾ, ಕೊಡ್ತಾರೆ.
ಹಂಗ ನೀವು ಯಾರಿಗಾದ್ರೂ ಕೊಡ್ಸಿದಾರ? ಕೊಟ್ಟ ಉದಾಹರಣೆಗಳು ಇದೆಯಾ?
ಹಾ, ಮಾಡ್ತಾ ಇದಾರ್ರಿ. ಈಗ ರೊಟ್ಟಿ ಮಾಡ್ತಾ ಇದಾರ್ರಿ ಒಂದಿಷ್ಟು ಮಂದಿ. ಮೌಲ್ಯವರ್ಧನೆ ಅಂದ್ರೆ ಹಿಟ್ಟಿಂದು, ಎಣ್ಣಿದು ಸ್ಟಾರ್ಟ್ ಮಾಡಕತ್ತಾರ.
ಲೋನ್ ಸಿಕ್ಕಿದೆ ಅವ್ರಿಗೆಲ್ಲ?
ಈಗ ಅರ್ಧ ಅರ್ಧ ಸ್ಯಾಂಕ್ಷನ್ ಆಗ್ಯಾವ್ರಿ ಸರ್.
ಅರ್ಧ ಅರ್ಧ ಸ್ಯಾಂಕ್ಷನ್ ಆಗಿದೆ.
ಹ್ಞೂ.
ಹಂಗ ನಮ್ಮ ವೀಕ್ಷಕರು ನೋಡೋದಕ್ಕೆ ಇಂಥವು ಏನಾದ್ರು ಮಾಡ್ಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದಿಷ್ಟು ಸಲಹೆ ಸೂಚನೆ ಏನಾದ್ರು ಕೊಡ್ತೀರಾ?
ಆಯ್ತ್ರಿ ಆಯ್ತ್ರಿ ಸರ್, ಕೊಡ್ತಾರೆ.
ಅಲ್ವಾ?
ಹ್ಞೂ.
ಈ ಆಕ್ಚುಲಿ ಕಾಗದ ಪತ್ರಗಳು ಏನೇನ್ ತಯಾರು ಮಾಡ್ಕೋಬೇಕು ಮೂಲ ಅವರು?
ಅಂದ್ರ ಅದಕ್ಕ ಮೊದ್ಲು ಏನ್ ಕೇಳ್ತಾರ ಅಂದ್ರೆ ನಮ್ಗ ಜಗಾದ್ರಿ, ಎಣ್ಣೆ ಆಗಿದ್ ಲ್ಯಾಂಡ್ ಬೇಕಂತಾರ್ರಿ. ಅವ್ರದಿಲ್ಲ ಅಂದ್ರ ಬಾಡಿಗೆದು ಕರಾರ್ ಪತ್ರ ಕೇಳ್ತಾರ್ರಿ. ಆಮೇಲೆ ಕರೆಂಟಿಂದ ಬಿಲ್, ಎಲೆಕ್ಟ್ರಿಸಿಟಿ ಪರ್ಮಿಷನ್ ಕೇಳ್ತಾರ್ರಿ, ಪಂಚಾಯತಿ ಪರ್ಮಿಷನ್, ಪಟ್ಟಣ ಪಂಚಾಯತಿ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ. ಆಮೇಲೆ FSSI ಮಾಡಿಸ್ಕೋಬೇಕು ಅಂತಾರ್ರಿ.
ಅಂದ್ರೆ?
ಅಂದ್ರ ಫುಡ್ ಇದರಿಂದ FSSI ಅಂದ್ರ ಪರವಾನಗಿ ಪತ್ರ, ಆಹಾರ ಇದ್ರದ್ದು ಪರವಾನಗಿ ಪತ್ರ ಬೇಕಾಗತ್ರಿ. ಆಮೇಲೆ ಉದ್ಯಮ ರಿಜಿಸ್ಟ್ರೇಷನ್ ಬೇಕಾಗತ್ರಿ. ಅದು ಆನ್ಲೈನ್ ಒಳಗ ಅದಾವ್ರಿ ಎಲ್ಲಾನು. ಆನ್ಲೈನ್ ಒಳಗ ಸಬ್ಮಿಷನ್ ಮಾಡಿ ಅದು ಆನ್ಲೈನ್ ಒಳಗ ತಗೋಬೋದ್ರಿ ಅದನ್ನ. ಅವನ್ ಮಾಡಿಸ್ಕೊಳ್ಳೋದಿರ್ತೈತ್ರಿ. ಇಷ್ಟು ಮಾಡಿಸ್ಕೊಂಡ್ವಿ ಅಂದ್ರೆ ನಮ್ಗ ಆಧಾರ್ ಕಾರ್ಡ್, ಆಮೇಲೆ ಎರಡು ಬ್ಯಾಂಕ್ ಪಾಸ್ಬುಕ್ ಬೇಕಾಕತ್ರಿ.
ಎರಡು ಬ್ಯಾಂಕ್ ಪಾಸ್ಬುಕ್. ಎರಡು ಯಾಕೆ ಬೇಕು ಮೇಡಮ್?
ಅಂದ್ರೆ ಒಂದ್ ಸಪೋಸ್ ರಿಜೆಕ್ಟ್ ಮಾಡಿದ್ರೆ ಇನ್ನೊಬ್ರು ಬ್ಯಾಂಕ್ನವ್ರಿಗೆ ನಾವು ಅಪ್ಲೈ ಮಾಡ್ಬೋದ್ರಿ ಅದನ್ನ.
ಮಾಡ್ಬೋದು.
ಹ್ಞೂ ಹ್ಞೂ.
ಓಕೆ, ಇದನ್ನ ಹಳ್ಳಿಯಲ್ಲಾದ್ರೂ ಮಾಡ್ಬೋದು, ಉದ್ಯಮ ಸಿಟಿಯಲ್ಲಾದ್ರೂ ಮಾಡ್ಬೋದು.
ಎಲ್ಲಾದ್ರೂ ಮಾಡ್ಬೋದ್ರಿ ಸರ್.
ಎಲ್ಲಾದ್ರೂ?
ಎಲ್ಲಾದ್ರೂ ಮಾಡ್ಬೋದ್ರಿ ಸರ್.
ಹೌದಾ?
ಹಾ, ಅವಕಾಶ ಐತಿ.
ಹೆಣ್ಮಕ್ಳು ಮಾಡ್ಬೋದು ಅಥವಾ ಗಂಡು ಮಕ್ಕಳು ಮಾಡ್ಬೋದು?
ಎಲ್ಲರೂ ಮಾಡ್ಬೋದ್ರಿ. ಯಾವ್ದು ಇದಿಲ್ರಿ ಅದಕ್ಕೆ, ಎಜುಕೇಶನ್ ಲಿಮಿಟ್ ಇಲ್ರಿ. 18 ವರ್ಷದ ಮೇಲ್ಪಟ್ರೆ ಎಲ್ಲರೂ ನೀವು ಅದನ್ನ ಮಾಡ್ಬೋದ್ರಿ.
ಮಾಡ್ಬೋದು.
ಹಾ, ಮಾಡ್ಬೋದ್ರಿ ಸರ್.
ಹಿಂಗ್ ಲೋನು ಸಿಗುತ್ತೆ. ಆಮೇಲೆ ಲೋನ್ ನಾವು ಎಷ್ಟು ಪರ್ಸೆಂಟ್ ಆದ್ರೂ ಹಾಕ್ಬೇಕಂತ ಇರುತ್ತಾ?
ಇಲ್ರಿ, ಅದು ಏನಿದೆ ಬಹಳಷ್ಟು ಲೋನ್ ತಗೊಂಡಾಗ ಅದು ಈಗ 10% ಹಿಂಗಿರುತ್ತೆ. ಬಟ್ ಇದು ನಾವು ಕಡಿಮೆ ಲೋನ್ 10 ಲ್ಯಾಕ್ಸ್, ವಿದಿನ್ 10 ಲ್ಯಾಕ್ಸ್ ಇದ್ದದ್ದು ನಮಗೇನು ಅದು ಇದು ಇರಂಗಿಲ್ರಿ. 50% ಅದು ನಾವು ಕೊಟೇಶನ್ ಕೊಟ್ರೆ, ಮಷಿನ್ ಕೊಟೇಶನ್, ನಮ್ದು ಮಟೀರಿಯಲ್ ಕಾಸ್ಟ್ ಅದನ್ನೆಲ್ಲ ಹಾಕಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ಕೊಂಡ್ರೆ ಆ ಪ್ರಕಾರ ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ. 50% ಸಬ್ಸಿಡಿ ಇರುತ್ತೆ. ಸಪೋಸ್ 8 ಲಕ್ಷ ತಗೊಂಡಿದ್ರೆ 4 ಲಕ್ಷ ಫ್ರೀ ಆದಂಗೆ ಆಗುತ್ತೆ ರೀ. ಅದಕ್ಕೆಲ್ಲ ಮಾಡ್ಕೋಬಹುದು ನಾವು.
ಅಂದ್ರೆ ಇನ್ನ ಒಂದು ಕೇಳ್ಪಟ್ಟೆ, ಈಗ ಏನಾದ್ರೂ ಉದ್ಯಮ ಶುರು ಮಾಡಿದ್ದರೆ ಈಗ ಎಲ್ಲಾದ್ರೂ ಟ್ರೈನಿಂಗ್ ಗೀನಿಂಗ್ ಪತ್ರ ಗಿತ್ರ ಏನಾದ್ರೂ ಕೇಳ್ತಾರೆ, ನಿಮ್ಗೆ ಏನ್ ಅನುಭವ ಇದೆಯಾ?
ಹೌದ್ರಿ, ಅದಕ್ಕೆ ನಮಗ್ ಬೇಕಾಕತ್ರಿ. ಅಂದ್ರೆ ಈಗ ನಾ ಸಪೋಸ್ ಕುರಿ ಸಾಕಾಣಿಕೆ ಮಾಡ್ತೇನೆ ಅಂದ್ರೆ ಕುರಿ ಸಾಕಾಣಿಕೆ ತರಬೇತಿ ಬೇಕ್ರಿ. ತರಬೇತಿ ಇಲ್ದಂಗ್ ಬಂದು ನಾವು ಅದ್ರೊಳಗೆ ಕೈ ಹಾಕಿ ದುಡ್ಡು ಹಾಕಿ ಕೈ ಸುಟ್ಕೊಳ್ಳೋದಕ್ಕಿಂತ ತರಬೇತಿ ತಗೊಂಡ್ ಮಾಡೋದು ಯೋಗ್ಯ ಅಲ್ರಿ. ಹಿಂಗಾಗಿ ಅದು ತರಬೇತಿ ಪತ್ರನೂ ಕೇಳ್ತಾರೆ ಅವ್ರು.
ಹಂಗಾಗಿ ಯಾರೀಗ ನೋಡ್ತಾ ಇದ್ದಾರೆ, ಮೊದಲು ಅವರು ತರಬೇತಿ ತಗೊಂಡ ನಂತರ ಇದೆಲ್ಲ ಪ್ರೋಸೆಸ್.
ಹಾ, ಹೌನ್ರಿ.
ಏನು ನೀವ್ಯಾರ ನಾ ಅಲ್ಲೆಲ್ಲ ನೋಡ್ದೆ, ಅವ್ರ ಹಂಗ್ ಅಷ್ಟ್ ಲಾಭ ಇದೆ ಅಂತ ನನಗೂ ಕೊಡ್ರಿ ಅಂದ್ರೆ ಕೊಡಲ್ಲ ಅವ್ರು.
ಹಾನ್ರಿ. ಇಲ್ಲ, ಇಲ್ರಿ. ಕೊಡಂಗಿಲ್ರಿ, ಕೊಡಂಗಿಲ್ರಿ. ಉತ್ತಮ ತರಬೇತಿ ತಗೋಬೇಕ್ರಿ. ಈಗ ಒಂದ್ KVK ಇರ್ಬೋದು, ಕೃಷಿ ವಿಶ್ವವಿದ್ಯಾಲಯದವ್ರು ಪ್ರತ್ಯೇಕವಾಗಿ ಟ್ರೈನಿಂಗ್ ಕೊಡ್ತಾರೆ. ಅದ್ರದ್ದು 8 ದಿನದ್ದು, 15 ದಿನದ್ದು ಟ್ರೈನಿಂಗ್ ತಗೊಂಡು ಬಂದು ಇದನ್ನ ಪ್ರಾರಂಭ ಮಾಡೋದು ನನಗೂ ಉತ್ತಮ ಅನ್ಸುತ್ತೆ. ಯಾಕಂದ್ರೆ ಅದು ಸರ್ಟಿಫಿಕೇಟ್ ಒಂದಸ್ಕರ ಅಲ್ರಿ. ಈ ಮುಂದೆ ನಾವು ಅನೇಕ ಸವಾಲುಗಳನ್ನ ಎದುರಿಸ್ಬೇಕಾಗತ್ರಿ. ಈಗ ಅದು ತಪ್ಪತ್ರಿ. ಅಂದ್ರೆ ಏನ್ರಿ, ನಾವು ಮೇಂಟೆನೆನ್ಸ್ ಇರ್ಬೋದು, ರೋಗ ಇರ್ಬೋದು, ಅವೆಲ್ಲ ನಾವು ಟ್ರೈನಿಂಗ್ ತಗೊಂಡಾಗ ಮಾತ್ರ ಗೊತ್ತಾಗತ್ರಿ.
ಬ್ಯಾಂಕ್ ಮ್ಯಾನೇಜರ್ ಇದನ್ನೆಲ್ಲ ಕೇಳ್ತಾರೆ.
ಹಾ, ಕೇಳ್ತಾರೆ.
50 ಕುರಿ ಏನಾರು ರೋಗ ಬಂದ್ರೆ ಏನ್ ಮಾಡ್ತೀಯಪ್ಪ ಅಂದ್ರೆ ಇವ್ರ ಹತ್ರ ಆನ್ಸರೇ ಇರಲ್ಲ.
ಹಾ, ಅದಕ್ಕೆ ಟ್ರೈನಿಂಗ್ ತಗೊಂಡ್ ಬಂದಾಗ ಅದ್ರ ಮಾಹಿತಿ ಇರುತ್ತೆ. ಆಮೇಲೆ ಇವನ್ ಅವ್ರು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಟ್ರೈನಿಂಗ್ ತಗೊಂಡಿದ್ರಂದ್ರೆ ಅದರದ್ದು ಉಪಯೋಗನೂ ಆಗುತ್ತೆ.
ಎಲ್ಲೆಲ್ಲಿ ಸಿಗುತ್ತೆ ಮೇಡಮ್ ಇದು ಟ್ರೈನಿಂಗ್? ನಾನು
ಎಲ್ಲಾ ಎಲ್ಲಾದು ಒಂದು KVK ಒಳಗೂ ಕೊಡ್ತಾರೆ ಇದನ್ನ.
KVK ಅಂದ್ರೇನು?
ಕೃಷಿ ವಿಜ್ಞಾನ ಕೇಂದ್ರ ರೀ.
ಪ್ರತಿ ಜಿಲ್ಲೆಯಲ್ಲಿದೆ?
ಹಾ, ಎಲ್ಲಲ್ಲಿ ಅದಾರಿ. ಈಗ ನಮ್ದು ಈಗ ಗದಗಲ್ಲಿ ಹುಲ್ಕೋಟೆಯಲ್ಲಿ ಐತ್ರಿ, ಈಗ ಹಾವೇರಿಯಲ್ಲಿ ಈಗ ಹನುಮನಮಟ್ಟಿಯಲ್ಲಿ ಐತ್ರಿ, ಹಿಂಗ ಎಲ್ಲಾ ಕಡೆನೂ ಕೃಷಿ ವಿಜ್ಞಾನ ಕೇಂದ್ರ.
ಅಲ್ಲೆಲ್ಲ ಫ್ರೀ?
ಫ್ರೀನ ಕೊಡ್ತಾರ್ರಿ. ಊಟ ವಸತಿಯೊಂದಿಗೆ ಫ್ರೀ ಕೊಡ್ತಾರ್ರಿ.
ಅಲ್ಲಿ ಕೂಡ ದುಡ್ಡು ಖರ್ಚಾಗಲ್ಲ?
ಖರ್ಚಾಗಲ್ರಿ.
ಓ, ನೀವು ಯಾವ ಉದ್ಯಮ ಮಾಡ್ತೀನಿ ಅಂತೀರಿ, ಮೊದಲು ಅದ್ರ ಮೇಲೆ ತರಬೇತಿ ತಗೊಳ್ಳಿ, ನಂತರ ಫೀಲ್ಡ್ ಇಳಿರಿ, ಆತ್ಮವಿಶ್ವಾಸದಿಂದ ಮ್ಯಾನೇಜರ್ ಹತ್ರ ಮಾತಾಡ್ಬೋದು. ಅವಾಗ ಅವ್ರು ನಂಬ್ತಾರೆ.
ನಂಬ್ತಾರೆ, ಹ್ಞೂ.
ಏನೇನೇನೇನು ತಿಳುವಳಿಕೆ ಇಲ್ಲ ಅಂದ್ರೆ ನೀವು ವ್ಯಾಪಾರದ ಏನು ಕೊಡೋದಿಲ್ಲ.
ಕೊಡಂಗಿಲ್ಲ, ಕೊಡಂಗಿಲ್ಲ.
ಹಂಗಾಗಿರ್ಬೋದಾ ಮೋಸ್ಟ್ಲಿ ಅಂತೀನಿ ರಿಜೆಕ್ಟ್ ಮಾಡಿದವ್ರು.
ಹಾ, ರಿಜೆಕ್ಟ್ ಮಾಡಿದ್ರೊಳಗ ಅಷ್ಟು ಅಂತ ಕೇಸಸ್ ಬಹಳ ಇರ್ತಾವ್ರಿ. ಈಗ ಒಮ್ಮಟ್ಲಿಗೆ ಅದು ಇಲ್ಲ ನಮಗ್ ಬೇಕು ಲೋನ್ ಬೇಕಂತ ಹೋಗ್ಬಿಡ್ತಾರ್ರಿ. ಸಾಲ ಇರುತ್ರಿ, ಸಾಲ ಹಿಂದಿಂದ ಕಟ್ಟಿರೋದಲ್ರಿ ಬ್ಯಾಂಕ್ನಾಗ. ಅಂತವ್ರಿಗೆಲ್ಲ ಅವರು ಮ್ಯಾನೇಜರ್ ಆಟೋಮೆಟಿಕ್ ಅಂದ ಬಿಡ್ತಾರ್ರಿ, ಇಲ್ರಿ ನಿಮ್ ಹಿಂದಿನ ಸಾಲ ಅಂತ ತೀರ್ಸಿಲ್ಲ, ಈಗ ಹೆಂಗ್ ಕೊಡೋದು ಅಂತಾರ್ರಿ. ಹಿಂಗಾಗಿ ಸಾಲ ತೀರ್ಸ್ತಾರ, ಸಾಲ ಇದ್ರು ಅವ್ರದ್ದು ಕರೆಕ್ಟ್ ಆಗಿ ಇರ್ಬೇಕ್ರಿ. ಅಂದ್ರೆ ತಗೊಳ್ಳೋದು ಕೊಡೋದು ಅದು ನೀಟಾಗಿದ್ರೆ ಬ್ಯಾಂಕ್ ಮ್ಯಾನೇಜರ್ ಅದನ್ನ ಒಪ್ಕೊಂತಾರ್ರಿ.
ಅಂದ್ರೆ ಬ್ಯಾಂಕ್ ಇದು ಏನು ಲೋನ್ ತಗೊಳಕ್ ಹೋಗೋ ಮುಂದೆನೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರೆ ನಡೆಯಲ್ಲ ಅದು.
ಇಲ್ಲ ಇಲ್ರಿ, ಮೊದ್ಲು ಆಮೇಲೆ ಈಗ ಹೊಸದಾಗಿ ಮಾಡೋರ್ಗು ನಡೀತದ್ರಿ.
ಮುಂಚೆನಿಂದೇನು ಇವ್ರದ್ದು.
ಅವ್ರಿಗೆ ಮಾಡ್ತಾರಂತ ಕಾನ್ಫಿಡೆಂಟ್ ಇದ್ದಾಗ ಅಂತವ್ರಿಗೂ ಕೊಡ್ತಾರೆ. ಅದು ಏನ್ ಕೊಡ್ತಾರೆ, ಕೊಡ್ತಾರೆ.
ಓಕೆ ಓಕೆ
ಹ್ಞೂ, ಹೊಸದಾಗಿ ಈಗ ಏನು ನಮ್ಗೆಲ್ಲೂ ಬ್ಯಾಂಕಿಂದ ನಮ್ಗೆ ಫಸ್ಟ್ ಲೋನ್ ತಗೊಂಡಿಲ್ಲ ನಾವು, ಬ್ಯಾಂಕಿಂದ ಟ್ರಾನ್ಸಾಕ್ಷನ್ ಇಲ್ಲ ಅಂದಾಗ ಸ್ಟಾರ್ಟ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿ ಮಾಡ್ಬೋದ್ರಿ.
ಈಗ ಸ್ಲೋ ಆಗಿ ಶುರು ಮಾಡಿ ಆಮೇಲೆ ದೊಡ್ಡದು ಮಾಡೋದು ಒಳ್ಳೇದಾ, ಅಥವಾ ಅವ್ರು ಏನಾದ್ರು ಲೋನ್ ಕೊಟ್ಟು ಬಿಡ್ತಾರಂತೆ ದೊಡ್ಡದೇ ಮಾಡೋದು ಒಳ್ಳೇದಾ?
ಇಲ್ರಿ, ಮೊದ್ಲು ಯಾವಾಗಲೂ ಸಣ್ಣಕ್ ಮಾಡೋದ ಚಲೋ ರೀ. ಸಣ್ಣಕ್ಕಿಂದನ ಪ್ರಾರಂಭ ಮಾಡ್ಬೇಕ್ರಿ. ಯಾವ್ದ ಮಾಡೋದಾದ್ರು ದೊಡ್ಡಕ್ಕೆ ಹಾಕಿ ಕೈ ಸುಟ್ಕೊಳ್ಳೋದು ಬ್ಯಾಡ್ರಿ.
ಲೋನ್ ಹೋಗಕ್ಕಿಂತ ಮುಂಚೆ ನೀವು
ಮುಂಚೆ, ಹ್ಞೂ ರೀ, ಹ್ಞೂ ರೀ. ಮೊದ್ಲು ಸಣ್ಣಕ್ ಮಾಡ್ಕೊಂಡ್ ಪ್ರಾರಂಭ ಮಾಡ್ಕೊಂಡ್ ಆಮೇಲೆ ಏನೈತಲ್ರಿ ಲೋನಿಗೆ ಅಪ್ಲೈ ಮಾಡೋದ್ ಚಲೋ ರೀ ನನ್ನ ಅನಿಸಿಕೆ.
ಅಂದ್ರೆ ಈಗ ರೊಟ್ಟಿ ಮಿಷಿನ್ ಹಾಕ್ತಾ ಇದ್ರೆ ನೀನ್ ಮೊದಲೇ ಬಡದು ಮನೆಯಲ್ಲಿ ಶುರು ಮಾಡಮ್ಮ, 100 200 ರೊಟ್ಟಿ 300 ರೊಟ್ಟಿ.
ಇಲ್ರಿ, ಬಡದು ಅನ್ನೋದಕ್ಕಿಂತ ಸಣ್ಣ ಮಷಿನ್ ಈಗ 30,000 ರೂಪಾಯಿ ಮಷಿನ್ ಸಿಗ್ತಾವ್ರಿ, 40,000 ರೂಪಾಯಿ ಮಷಿನ್ ಸಿಗ್ತಾವು. ಅದನ್ನ ಚಾಲೂ ಮಾಡ್ಕೊಂಡು ಅದ್ರ ಮಾರ್ಕೆಟಿಂಗ್ ಎಲ್ಲ ಮೊದ್ಲು ಸೆಟ್ ಮಾಡ್ಕೊಂಡು ಆಮೇಲೆ ಏನೈತಲ್ಲ ನೀವು ದೊಡ್ಡದು 1.5 2 ಲಕ್ಷ ರೂಪಾಯಿ ಮಷಿನ್ ದೊಡ್ಡದು ಹಾಕಿ ಆಮೇಲೆ ದೊಡ್ಡಕ್ ಮಾಡೋದ್ ಚಲೋ ರೀ.
ಹಾ ಹಾ ಅವ್ರಿಗೆ ನಂಬಿಕೆ ಬರುತ್ತೆ.
ಹಾ, ಹ್ಞೂ ರೀ.
ಏನೋ ಮಾಡ್ತಿದಾರೆ ಅವರು, ಹೆಚ್ಚಿನ ಇದಕ್ಕೆ ಕೊಡ್ತಾರೆ, ಕೊಡ್ಬೇಕು.
ಅನ್ನೋ ಚಲೋ ರೀ. ಈಗ ಒಮ್ಮಟ್ಲಿ ದೊಡ್ಡದು 2 ಲಕ್ಷ ರೂಪಾಯಿ ಮಷಿನ್ ಹಾಕಿ ದಿನ 4-5 ಸಾವಿರ ರೂಪಾಯಿ ರೊಟ್ಟಿ ಮಾಡಿದ್ವಿ ಅಂದ್ರೆ ಅದನ್ನ ಮಾರ್ಕೆಟ್ ಮಾಡೋದ್ ತೊಂದರೆ ಆದಾಗ ಹಂಗ ಕುಂತ ಬಿಡ್ತ್ರಿ ಅದು. ಅವಾಗ ಏನಾಗತ್ತೆ, ಲಾಸ್ ಆಗತ್ರಿ ಪಾಪ. ಅದಕ್ಕೆ ನಾ ಎಂತಾನೆ ಸ್ಟಾರ್ಟಿಂಗ್ ಸಣ್ಣದ್ ಮಾಡ್ಕೊಂಡು ಆಮೇಲೆ ಅವ್ರು ದೊಡ್ಡಕ್ಕೆ ಹಾಕೋದ್ ಚಲೋ ರೀ.
ಓ, ಅದನ್ನ ನೀವು ಸಜೆಷನ್ ಮಾಡ್ತೀರಿ ಅಲ್ವಾ? ಒಂದು ಅನುಭವ ಬರುತ್ತೆ, ಅವಾಗ ಸಿಗುತ್ತೆ.
ಆವೇಶ ಮಾಡ್ಲಿ.
ಓಕೆ ಗೆಳೆಯರೇ, ಇಷ್ಟೊತ್ತು ಕೇಳಿದಿರಿ ನೋಡಿ, ಮೇಡಮ್ ಲೋನ್ದು ಹೇಳ್ಬಿಟ್ರು, ಅದೊಂದು ಮಿಸ್ ಮಾಡಿದ್ವಿ, ನೆನಪು ಮಾಡಿದ್ ಒಳ್ಳೇದಾಯ್ತು. ಹಾಗಾಗಿ ಲೋನ್ ಸಿಗುತ್ತೆ ಎಲ್ರಿಗೆ, ಒಂದು ಅಪಾಯಕಾರಿ ಕೆಲಸ ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಹೋಗಿ ಏನೂ ಅನುಭವ ಇಲ್ಲದೆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಕೂತ್ ಬಿಡ್ತೀವಿ. ಅವ್ರು ಏನೇನೋ ಪ್ರಶ್ನೆ ಕೇಳಿದ್ರೆ ನಮ್ಮ ಹತ್ರ ಆನ್ಸರ್ ಇರೋದಿಲ್ಲ. ಎಲ್ಲಿ ಮಾಡ್ತೀವಪ್ಪ ರೊಟ್ಟಿ ಅಂದ್ರೆ ನೋಡ್ಬೇಕ್ರಿ ಅಂತೀವಿ, ಗೊತ್ತಿಲ್ರಿ ಅಂತೀವಿ.
ಹ್ಞೂನ್ರಿ. ಆಮೇಲೆ ಎಲ್ಲಿ ಮಾರ್ಬೇಕಂದ್ರ ಗೊತ್ತಿಲ್ರಿ ಅಂತವ್ರಿ.
ಗೊತ್ತಿಲ್ರಿ ಅಂತೀವಿ.
ಇದೆಲ್ಲ ಮೊದ್ಲು ನಾವು ಒಂದ್ ಸ್ವಲ್ಪ ದಿನ ಮಾಡಿ ರೂಢಿ ಇದ್ದು ಎಲ್ಲ ಮಾಡ್ಕೊಂಡು, ಓ ಇವ ಮಾಡ್ತಾನ, ಇಷ್ಟು ರೊಟ್ಟಿ ಮಾಡ್ತಾಳ, ಈಕಿ ಕಟ್ತಾಳ, ಆ ನಂಬಿಕೆ ಬರತ್ರಿ ಅವ್ರಿಗೆ. ಅವಾಗ ಅವ್ರೇನ್ ಮಾಡ್ತಾರ, ಅವ್ರು ಏನು ವಿಚಾರ ಮಾಡಲ್ರಿ, ಕೊಟ್ಟು ಬಿಡ್ತಾರ್ರಿ.
ಇಲ್ಲ ಇವರೇ ಸರ್ ನನ್ನ ಬ್ಯಾಂಕ್ ಬುಕ್ ನೋಡಿ ಸರ್, ನಾನು ಟ್ರಾನ್ಸಾಕ್ಷನ್ ಮಾಡಿಲ್ವಾ ಸರ್, ನಾನು ನೋಡಿ ಸರ್, ನಾನು ದಿವಸ ಬಂದು ಹೋಗೋದು ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಮಾಡಿಲ್ಲ ಸರ್. ಗೊತ್ತಾಗುತ್ತೆ, ಹ್ಞೂ.
ಹಾಗಾಗಿ ಮಾತಾಡೋದಕ್ಕೆ ಧೈರ್ಯ ಬರುತ್ತೆ.
ಹ್ಞೂ ರೀ.
ನಿಮಗೆ ಲೋನ್ ಕೂಡ ನೀವು ತಗೋಬೋದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದಲ್ಲಿ ಮೇಡಮ್ ಅವ್ರ ನಂಬರ್ ಹಾಕಿದ್ದೀನಿ. ನಿಮಗೆಲ್ಲ ವಿಷಯ ದಾಟಿದೆ. ಬನ್ನಿ, ಮುಂದಕ್ಕೆ ಬನ್ನಿ, ಹೆಣ್ಮಕ್ಳು ಹೊರಗೆ ಬನ್ನಿ, ಮೊದಲು ಆತ್ಮವಿಶ್ವಾಸದಿಂದ ಬನ್ನಿ, ಬದುಕು ನಿಮಗೋಸ್ಕರ ಕಾದಿದೆ. ಮೇಡಮ್ ಅವರೇ ನಮ್ಮ ಎದುರಿಗೆ ನಿಂತಿದ್ದಾರೆ ಸಾಕ್ಷಿ. ದೊಡ್ಡ ಶ್ರೀಮಂತರು ಮೇಡಮ್ ಅವರು, ಅಂದಾಜೇ ಮಾಡೋಕ್ಕಾಗಲ್ಲ ನೀವು. ಬಟ್ ಹೇಗಿದ್ದಾರೆ ನೋಡ್ರಿ ಸಿಂಪಲ್ಲಾಗಿ. ಇವ್ರ ಹತ್ರ ಕಲಿಯೋದು ಬೇಕಾದಷ್ಟಿದೆ ನಮಗೆ. ಹಾಗಾಗಿ ದುಡಿಮೆಯಲ್ಲಿ ಇವರು ಸುಖ ಕಂಡವರು, ಕೃಷಿಯಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿರ್ತಕ್ಕಂಥವ್ರು. ಕೈಗೊಂದು ಆಳೊಂದು ಇದಾವ್ರಿ ಮನೆ ತುಂಬ, ಏನಿಲ್ಲ, ಅವರು ಆಳಿನ ಜೊತೆಗೆ ಆಳಾಗೆ ದುಡಿತಾರೆ. ಬಟ್ ಚೆನ್ನಾಗಿದ್ದಾರೆ ಅಲ್ವಾ?
ಹೌದ್ರಿ.
ಆಮೇಲೆ ಇನ್ನೊಂದು ಮಾತು ಹೇಳ್ತಿದ್ದೆ, ನಿಮ್ಮ ಬಾಯಲ್ಲಿ ಹೇಳ್ಬಿಡ್ರಿ, ಹೆಣ್ಮಕ್ಳು ಶುರು ಮಾಡಿದ್ರೆ ಅವ್ರಿಗೆ ಬಂಗಾರದ ಆಸೆ ಇರುತ್ತೆ ಅಂತ. ಏನದು?
ಏನಿಲ್ರಿ, ಅದು ಹೆಣ್ಮಕ್ಳು ನಾವೇನ್ ಮಾಡ್ತೇವಲ್ರಿ, ಮನ್ಯಾಗ ದುಡ್ಯಾಕ ಚಲೋ ಮಾಡೋದ್ಲಿಗೆ ಬಂಗಾರ ತಗೊಂಡ್ ನಿಂತ್ ಬಿಡ್ತಾರ್ರಿ. ಅದನ್ನ ದೊಡ್ಡದ್ ಮಾಡ್ಬೇಕನ್ನೋ ವಿಚಾರ ಇರಂಗಿಲ್ರಿ. ಅದಕ್ಕೆ ಅವ್ರು ದುಡ್ದನ್ನ ಅದನ್ನ ಡಬಲ್ ಮಾಡ್ಕೋಬೇಕಂದ್ರ ನಾವ್ ಅದನ್ನ ದುಡಿಮೆ ಹೆಚ್ಚಿಗೆ ಮಾಡ್ಕೋಬೇಕು. ಈಗ ಸಪೋಸ್ 2 ಕುರಿ ತಗೊಂಡದ್ದು 2 ಮಾರತ್ಲಿಗೆ ಒಂದ್ 2 ತೊಲಿ ಒಂದ್ ತೊಲಿ ಬಂಗಾರ ಬಂತಂತಂದ್ರೆ ಇಟ್ಕೊಳ್ಳೋದಲ್ರಿ. ಎರಡದ್ದು 4 ಮಾಡ್ಕೋಬೇಕ್ರಿ, ನಾಲ್ಕಿದ್ದದ್ದು 8 ಮಾಡ್ಕೋಬೇಕ್ರಿ. ಹಿಂಗ ಅದನ್ನ ಡಬಲ್ ಮಾಡ್ಕೊಂತ ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬೋದ್ರಿ. ಅವಾಗ ನಮ್ಮ ಯಶಸ್ ಕಾಣ್ತೇವ್ರಿ, ಮನಿ ಒಳಗ ಸಪೋರ್ಟ್ ಇರ್ತೈತ್ರಿ. ಹ್ಞೂ.
<laughs> ಬಂದಿದ್ದೆಲ್ಲ ದುಡ್ಡು ನಮ್ದಲ್ಲ ಅದು, ಮತ್ತೆ ಅದಕ್ಕೆ ಹಾಕ್ಬೇಕು, ಹಾ ಹಾ
ಹ್ಞೂ. ಹಾಕೊಂತ ಹೋಗ್ಬೇಕ್ರಿ. ಅದನ್ನ ಮನಿ ನಡ್ಸ್ಕೋಬೇಕ್ರಿ. ಅದ್ರಾಗಿಂದ ಅಂದಾಗ ಮಾತ್ರ ಏನಾಕತ್ರಿ, ಗಂಡ್ಮಕ್ಳು ಮನಿ ಒಳಗ ಸಪೋರ್ಟ್ ಮಾಡ್ತಾರ್ರಿ.
ಹಾ ಹಾ
ನಾವೊಂದ್ ತಗೊಂಡು ಆ ದುಡ್ಡು ಬಂದದ್ದನ್ನ ಸಕ್ಕರೆ ಚಾಪುಡಿ ಡಬ್ಬಿ ಒಳಗೆ ಇಟ್ರಲ್ರಿ, ಅದನ್ನ ದುಡಿಸ್ಬೇಕು ಅನ್ನೋದು ನಂದು ವಿಚಾರ ರೀ.
ಹಾ ಹಾ. ಆಮೇಲೆ ಏನದು, ಏನು ಏನು ಯಾವತ್ತೋ ಒಂದ್ ದಿವ್ಸ ಹಾಕೊಂಡು ಹೋಗಕ್ಕೆ ಅಷ್ಟು ಬಂಡವಾಳ ಯಾಕೆ ಹಾಕ್ಬೇಕು ಅದನ್ನ ಅಂತ ಅಲ್ವಾ?
ಹಾಕ್ಬೇಕು. ಅದ ರೀ. ಹ್ಞೂ ರೀ. ಇಲ್ಲಿ ಹಾಕಿದ್ರದ್ದು ದುಡಿತದಲ್ರಿ ಇಲ್ಲಿ.
ದುಡಿತೈತಿ.
ಹ್ಞೂ ರೀ, ಹ್ಞೂ ರೀ.
ಹಾ
ಇರ್ಬೇಕ್ರಿ, ಬಂಗಾರ ಇರ್ಬೇಕು, ಬೇಡ ಅಂತಲ್ರಿ.
ಹಾ.
ಬಂಗಾರ ಸೀರೆ ಎಲ್ಲ ಇರ್ಬೇಕ್ರಿ. ಆದ್ರ ಇದನ್ನ ನಾವು ಮೊದ್ಲು ಬೆಳೆಯೋದನ್ನ ನೋಡ್ಬೇಕ್ರಿ. ಆಮೇಲೆ ಅದು ಹೆಚ್ಚಾದಾಗ ಅದು ಬಂಗಾರ ತಗೊಳ್ಳೋಣ ಅಂತ.
ಹಂಗ ಅದ್ಭುತ.
ಹಾ.
ಬಂಗಾರ ಬಿಡ್ರಿ, ಸೀರಿಯಲ್ ನೋಡೋದ್ ಬಿಡ್ರಿ, ನಿಮ್ ಬದುಕು ಬಂಗಾರ ಆಗುತ್ತೆ ಅಂತೇಳಿ.
ಹ್ಞೂ. ಅಲ್ಲ, ಮನರಂಜನೆ ಇರ್ಬೇಕ್ರಿ, ನೋಡ್ಲಿ, ಆದ್ರ ಅದ ನಮ್ಗ ಜೀವನ ಆಗ್ಬಾರ್ದ್ರಿ.
ಹಾ ಹಾ ಅಲ್ವಾ?
ಮನರಂಜನೆ ಇರ್ಬೇಕು ಎಲ್ಲ.
ಅವ್ರ ಕಲಾವಿದರು ತಮ್ಮ ಹೊಟ್ಟೆ ಪಾಡಿಗೆ ಏನೋ ಮಾಡ್ತಾ ಇರ್ತಾರೆ.
ಮನರಂಜನೆ ಇರ್ಲಿ, ಹಾಡು ನೋಡ್ರಿ, ಏನೋ ಒಂದು ಎರಡು ನೋಡಿ ಮಾಡ್ಲಿ.
ಹಾ
ಫುಲ್ ಟೈಮ್ ಅದ್ರ ಬೇಡ ಅಂತಾರ್ರಿ. ಹ್ಞೂ ಹ್ಞೂ ರೀ, ಎಲ್ಲಾನು ಇರ್ಲ್ರಿ, ಸ್ವಲ್ಪ ಸ್ವಲ್ಪ ಇರ್ಲಿ.
ಅಲ್ವಾ? ಹಾ, ಸ್ವಲ್ಪ ಸ್ವಲ್ಪ ಇರ್ಲಿ.
ಹಾ, ಅದ್ರ ಜೊತೆಗೆ ನಮ್ದು ಇದು ಜೀವನ ಮುಖ್ಯ ಅಲ್ರಿ.
ಜೀವನ ಬಹಳ ಒಳ್ಳೆ ಮಾತು ಹೇಳಿದ್ರಿ. ಹಾ ಮೇಡಮ್ ಅವರೇ, ಅದ್ಭುತ.
ಹ್ಞೂ ರೀ, ಹ್ಞೂ ರೀ.
ನೀವು ಜ್ಞಾನ ವಿಶ್ವವಿದ್ಯಾಲಯ, ನಡೆದಾಡೋ ವಿಶ್ವವಿದ್ಯಾಲಯ, ನಿಜಕ್ಕೂ ಖುಷಿ ಆಯ್ತು.
Thank you sir. ಹ್ಞೂ ರೀ.
ಖುಷಿ ಖುಷಿ. Thank you, thank you.
Thank you so much ರೀ.